Hi friends, welcome to my channel. ಎಲ್ಲರೂ ಹೇಗಿದ್ದೀರಾ ಫ್ರೆಂಡ್ಸ್? ಬನ್ನಿ ಫ್ರೆಂಡ್ಸ್, ಇವತ್ತೊಂದು ಉಪ್ಪಿನಕಾಯಿದು ರೆಸಿಪಿನ ನಾನು ಶೇರ್ ಮಾಡ್ತಾ ಇದ್ದೀನಿ ನಿಮ್ಮ ಜೊತೆ. ಇದು ಅಂಬಡೆ ಉಪ್ಪಿನಕಾಯಿ ತುಂಬಾ ಚೆನ್ನಾಗಿರುವಂಥ ಒಂದು ರೆಸಿಪಿ, ತುಂಬಾ ಟೇಸ್ಟಿಯಾಗಿರುತ್ತೆ. ಆಮೇಲೆ ಇದನ್ನು ನೀವು ಒಂದು ವರ್ಷದ ತನಕ ಇಟ್ಟರು ಇದು ಕೆಡಲ್ಲ ಅಂಥ ರೆಸಿಪಿನ ನಾನಿವಾಗ ನಿಮ್ಮ ನಿಮ್ಮ ಜೊತೆ ಶೇರ್ ಮಾಡ್ತಾ ಇದ್ದೀನಿ. ಹೆಂಗೆ ಮಾಡೋದಂತ ನೋಡೋಣ. ನೀವು ಫಸ್ಟ್ ಟೈಮ್ ವೀಡಿಯೋ ನೋಡ್ತಾ ಇದ್ದೀರಾ ಅಂದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರುವಂಥ ಬೆಲ್ಲೈಕನ್ ಒತ್ತಕ್ಕೆ ಮರಿಬೇಡಿ ಫ್ರೆಂಡ್ಸ್. ಬನ್ನಿ ಫ್ರೆಂಡ್ಸ್, ಆ ಉಪ್ಪಿನಕಾಯಿ ಹೆಂಗೆ ಮಾಡೋದಂತ ನೋಡೋಣ. ಇವಾಗ ನಾನು ಎಳೆಯದಾಗಿರುವಂಥ ಅಂಬಡೆನ ತಗೊಂಡಿದ್ದೀನಿ. ಇದು ನಮ್ಮ ಸಂತೆಗಳಲ್ಲಿ, ಮಾರ್ಕೆಟ್ಗಳಲ್ಲೆಲ್ಲ ಸಿಗುತ್ತೆ. ಒಂದು ಕೆ ಜಿಯಷ್ಟು ನಾನಿವಾಗ ತಗೊಂಡಿದ್ದೀನಿ. ಈ ಒಂದು ಕೆ ಜಿ ಅಂಬಡೆನ ನಾನಿವಾಗ ವಾಶ್ ಮಾಡ್ತಾ ಇದ್ದೀನಿ. ಕ್ಲೀನಾಗಿ ವಾಶ್ ಮಾಡ್ಕೋಬೇಕು. ಅದರಲ್ಲಿರುವಂಥ ವೇಸ್ಟೆಲ್ಲ ತೆಗೆದು ಕ್ಲೀನಾಗಿ ವಾಶ್ ಮಾಡಿಕೊಂಡು ಇವಾಗ ಇದನ್ನು ಇನ್ನೊಂದು ಪಾತ್ರೆಗೆ ನಾನು ತೆಗೀತಾ ಇದ್ದೀನಿ ವಾಶ್ ಮಾಡಿ. ಇದೇ ಥರ ಒಂದು ಎರಡು ಮೂರು ಸಲ ಈ ಥರ ಮಾಡಿ ನಾನು ವಾಶ್ ಮಾಡಿಕೊಂಡು ಇಟ್ಕೋತೀನಿ. ನೋಡಿ, ಇವಾಗ ಒಂದು ನಾ ಮೂರು ನಾಲ್ಕು ಸಲ ನಾನು ವಾಶ್ ಮಾಡ್ಕೊಂಡಿದ್ದೀನಿ. ಇದನ್ನು ಇವಾಗ ಕ್ಲೀನಾಗಿರುವಂಥ ಕ್ಲೋತಲ್ಲಿ ಇದನ್ನು ವಾಶ್ ಒರೆಸ್ಬೇಕು. ಅಂದರೆ ಇದರಲ್ಲಿರುವಂಥ ನೀರೆಲ್ಲ ತೆಗಿಬೇಕು, ನೀರಿನ ಅಂಶ ಒಂದು ಸ್ವಲ್ಪನೂ ಇಲ್ದಂಗೆ ಇದನ್ನು ಕ್ಲೀನಾಗಿ ಒರೆಸ್ಕೋಬೇಕು. ಇವಾಗ ಎಲ್ಲನ ನಾನು ಒರೆಸ್ಕೊಂಡು ಇಟ್ಕೊಂಡಿದ್ದೀನಿ. ಇವಾಗ ನಾವಿದು ಬೆಳ್ಳುಳ್ಳಿ ಎಲ್ಲ ಕುಟ್ತೀವಲ್ಲ ಅಂಥ ಕಲ್ಲನ್ನು ತಗೊಂಡಿದ್ದೀನಿ. ಅದಕ್ಕೆ ನಾನಿವಾಗ ಒಂದೊಂದೇ ಅಂಬಡೆ ಅಂಬಡೆಯನ್ನು ಹಾಕಿ ಇದನ್ನು ನಾನಿವಾಗ ಈ ಥರ ಜಜ್ಜಿ ಕ್ರಷ್ ಮಾಡ್ಕೋತೀನಿ. ಎರಡೆರಡು ಪೀಸ್ಗಳನ್ನಾಗಿ ಮಾಡ್ಕೋಬೇಕು, ಕ್ರಷ್ ಮಾಡ್ಕೋಬೇಕು. ನೋಡಿ, ಈ ಥರ ಜಜ್ಜಿ ಅದನ್ನು ಕ್ರಷ್ ಮಾಡಿಕೊಂಡು ಇವಾಗ ಇನ್ನೊಂದು ಬೌಲ್ಗೆ, ನೀವು ಯಾವ ಪಾತ್ರೆ ತಗೋತೀರಾ ಆ ಪಾತ್ರೆಯಲ್ಲಿ ಒಂದು ಸ್ವಲ್ಪನೂ ನೀರಿನ ಅಂಶ ಇರಲೇಬಾರ್ದು. ಕ್ಲೀನಾಗಿ ಒರೆಸ್ಕೊಂಡು ಒಂದು ಪಾತ್ರೆನೆಲ್ಲ ತಗೊಳ್ಳಿ. ಆಮೇಲೆ ಇದನ್ನು ನಾನಿವಾಗ ಒಂದು ಮ ಡಬ್ಬದೊಳಗಡೆ ಹಾಕ್ತಾಯಿದ್ದೀನಿ. ಅರ್ಧದಷ್ಟು ಇವಾಗ ನಾನು ಒಂದು ಡಬ್ಬಕ್ಕೆ ಹಾಕಿದ್ದೀನಿ, ಅರ್ಧ ಕೆ ಜಿಯಷ್ಟು. ಇದಕ್ಕೆ ನಾನೊಂದು ಅರ್ಧ ಕಪ್ಪಷ್ಟು ನಾನಿವಾಗ ಉಪ್ಪನ್ನ ಹಾಕ್ತಾಯಿದ್ದೀನಿ. ಮತ್ತೆ ಒಂದು ಅರ್ಧ ಕಪ್ ಅರ್ಧ ಕೆ ಜಿ ಅಂಬಡೆ ಜಜ್ಜಿರುವಂಥದ್ದನ್ನು ಹಾಕ್ತಾಯಿದ್ದೀನಿ. ಮತ್ತೆ ಒಂದು ಅರ್ಧ ಕಪ್ಪಷ್ಟು ಹಾಕಿ ಇದನ್ನು ನಾನಿವಾಗ ಒಂದು ಎರಡರಿಂದ ಮೂರು ದಿವಸ ಇದನ್ನು ಈ ಥರ ಇಡಬೇಕು. ಯಾಕೆಂದರೆ ಅದು ಉಪ್ಪೆಲ್ಲ ಚೆನ್ನಾಗಿ ಎಳೆದು ಕಲರ್ ಚೇಂಜ್ ಆಗಬೇಕು. ಆಮೇಲೆ ಹುಳಿ ಅಂಶ ಎಲ್ಲ ಬಿಡಬೇಕು. ಅದುವರೆಗೂ ಇದನ್ನು ಮೂರು ದಿವಸ ಇಟ್ಟಿದ್ದೀನಿ. ಇವಾಗ ತ್ರೀ ಡೇಸ್ ಆದ ನಂತರ ಒಂದು ಕ್ಲೀನಾಗಿ ಒರೆಸಿರುವಂಥ ಒಂದು ಬೌಲ್ನ ತಗೊಳ್ಳಿ. ಈ ಬೌಲಿಗೆ ಒಂದು ಸೋರಿಸುವಂಥ ಪ್ಯಾನ್ನ ತಗೊಂಡು ಅದ್ರ ಮೇ ಅದ್ರ ಮೇಲ್ಗಡೆ ಏನು ಮಾಡಬೇಕು, ನಾವು ನೆನ್ಸ್ ಮೂರು ದಿವಸ ಇಟ್ಟಿರುವಂಥ ಅಂಬಡೆ ಇದೆಯಲ್ವ, ಅಂಬಡೆನ ಅದಕ್ಕೆ ಹಾಕಬೇಕು. ಆಮೇಲೆ ಅದರ ಎಕ್ಸ್ಟ್ರಾ ನೀರನ್ನ ಸಪ್ರೇಟ್ ಮಾಡ್ಕೋಬೇಕು. ನೀರು ಬೇರೆ ಅಂಬಡೆ ಬೇರೆ ಮಾಡ್ಕೋಬೇಕು. ಇವಾಗ ಎಕ್ಸ್ಟ್ರಾ ನೀರೈತೆ ಅದನ್ನು ನಾನಿವಾಗ ಒಂದು ಬೌಲಲ್ಲಿ ಹಾಕ್ತಾಯಿದ್ದೀನಿ. ಇದು ನಾವು ಮಸಾಲ ಗ್ರೈಂಡ್ ಮಾಡುವಾಗ ಹಾಕೋಕ್ಕಂತ ಬೇಕಾಗುತ್ತಲ್ವ ನೀರು, ಇದೇ ನೀರನ್ನ ನಾನು ಯೂಸ್ ಮಾಡ್ಕೋತೀನಿ. ಇವಾಗ ಸಪ್ರೇಟ್ ಮಾಡಿಕೊಂಡು ಇಟ್ಕೊಂಡಿದ್ದೀನಿ, ಇದನ್ನು ಪಕ್ಕದಲ್ಲಿ ಇಟ್ಕೊಂಡಿದ್ದೀನಿ. ಇವಾಗ ಇವಾಗ ಗ್ಯಾಸ್ ಆನ್ ಮಾಡಿಕೊಂಡು ಒಂದು ಪಾತ್ರೆಯಲ್ಲಿ ನಾನು ನೀರನ್ನ ಇಟ್ಟಿದ್ದೀನಿ. ನೀರು ಒಂದು ಸ್ವಲ್ಪ ಬಿಸಿ ಆದ ನಂತರ ಇದಕ್ಕೆ ಒಂದು ಹದಿನೈದರಿಂದ ಇಪ್ಪತ್ತು ಗ್ರೀನ್ ಚಿಲ್ಲಿನ ಹಾಕ್ಕೊಂಡಿದ್ದೀನಿ. ಗ್ರೀನ್ ಚಿಲ್ಲಿ ಚೆನ್ನಾಗಿ ಬೇಯಬೇಕು, ಒಂದು ಐದು ನಿಮಿಷ ಇದನ್ನು ಚೆನ್ನಾಗಿ ಬೇಯಬೇಕು. ಇದು ಯಾಕೆ ಬೇಯಿಸೋದಂದರೆ ಅದರಲ್ಲಿರುವಂಥ ಜಾಸ್ತಿ ಇರುವಂಥ ಖಾರ ಎಲ್ಲ ಹೋಗಿ ಒಂದು ಸ್ವಲ್ಪ ಖಾರ ಮೀಡಿಯಮ್ ಆಗಲಿ ಅಂತ ಹೇಳಿ ಬೇಯಿಸ್ಕೊಂಡು ನಾನು ಈ ಮಸಾಲೆಗೆ ಯೂಸ್ ಮಾಡ್ತಾಯಿದ್ದೀನಿ. ಅದನ್ನು ನಾನಿವಾಗ ಪಕ್ಕದಲ್ಲಿ ಇಡ್ತಾಯಿದ್ದೀನಿ, ಒಂದು ಐದು ನಿಮಿಷ ಬೇಯಲಿ ಅಂತ. ಇವಾಗ ನಾನು ಅದ್ರ ಮಧ್ಯ, ಅದು ಬೇಯೋ ಮಧ್ಯ, ಗ್ರೀನ್ ಚಿಲ್ಲಿ ಬೇಯೋ ಮಧ್ಯ ಇದರ ರೋಸ್ಟ್ ಮಾಡ್ಕೋಬೇಕು, ಡ್ರೈ ರೋಸ್ಟು ಪಿಕ್ಕಲಿಗೆ. ಅದಕ್ಕೋಸ್ಕರ ಇವಾಗ ಒಂದು ನಾಲ್ಕು ಸ್ಪೂನಷ್ಟು ಧನಿಯಾ ತೊಗೊಂಡಿದ್ದೀನಿ, ಒಂದು ಎರಡು ಸ್ಪೂನಷ್ಟು ಜೀರಾ, ಆಮೇಲೆ ಒಂದು ಸ್ಪೂನು ಕಾಳು ಮೆಣಸು, ಒಂದು ಸ್ಪೂನು ಮೆಂತ್ಯ, ಆಮೇಲೆ ಒಂದು ಸ್ಪೂನಷ್ಟು ನಾನು ಸೋಂಪನ್ನ ತಗೊಂಡಿದ್ದೀನಿ. ಇದನ್ನು ಚೆನ್ನಾಗಿ ಇದನ್ನು ಡ್ರೈ ರೋಸ್ಟ್ ಮಾಡ್ಕೋಬೇಕು. ಇದಕ್ಕೆ ಆಯಿಲ್ ಆಗಲಿ ಏನೂ ಯೂಸ್ ಮಾಡೋಕ್ಕೆ ಹೋಗಬೇಡಿ, ಬರೀ ಹಂಗೇ ಡ್ರೈ ರೋಸ್ಟು ಮಾಡ್ಕೊಳ್ಳಿ. ಕಲರ್ ಚೇಂಜ್ ಆಗುವವರೆಗೂ ಇದನ್ನು ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಇದೊಂದು ಎರಡರಿಂದ ಮೂರು ನಿಮಿಷ ಹಿಡಿಯುತ್ತೆ ಫ್ರೈ ಮಾಡೋಕ್ಕೆ. ಇದನ್ನು ಲೋ ಫ್ಲೇಮಲ್ಲಿ ನೀವು ಫ್ರೈ ಮಾಡ್ಕೊಳ್ಳಿ. ಹೈ ಫ್ಲೇಮಲ್ಲಿ ಮಾಡೋಕ್ಕೋದ್ರೆ ಅದೇನಾಗುತ್ತೆ, ಕಹಿ ಬರುತ್ತೆ ಪಿಕ್ಕಲು. ಅದಕ್ಕೋಸ್ಕರ ಲೋ ಫ್ಲೇಮಲ್ಲಿ ಮಾಡ್ಕೋಬೇಕು. ಇದು ರೋಸ್ಟ್ ಆದ ನಂತರ ಇದನ್ನು ನಾನೊಂದು ಪ್ಲೇಟಿಗೆ ಹಾಕ್ತಾಯಿದ್ದೀನಿ. ಮತ್ತು ನಾನು ಅದೇ ಪ್ಯಾನ್ನ ಇಟ್ಟು ಇದಕ್ಕೆ ನಾಲ್ಕು ಸ್ಪೂನಷ್ಟು ಸಾಸಿವೆ ಹಾಕ್ಕೊಂಡು ಇದನ್ನು ಲೋ ಫ್ಲೇಮಲ್ಲಿ ಒಂದು ಕಲರ್ ಚೇಂಜ್ ಆಗುವವರೆಗೂ ಮಾತ್ರ ಇದನ್ನು ಫ್ರೈ ಮಾಡ್ಕೋಬೇಕು. ಲೋ ಫ್ಲೇಮಲ್ಲಿ ಮಾಡ್ಕೊಳ್ಳಿ. ಇದು ಒಡೆಯೋವರೆಗೂ ನೀವು ಫ್ರೈ ಮಾಡೋಕ್ಕೆ ಹೋಗಬೇಡಿ, ಕಹಿ ಆಗುತ್ತೆ. ಅದಕ್ಕೋಸ್ಕರ ಒಂದು ಸ್ವಲ್ಪ ಕಲರ್ ಚೇಂಜ್ ಆಗುವವರೆಗೂ ಇದನ್ನು ಫ್ರೈ ಮಾಡಿಕೊಂಡ್ರೆ ಸಾಕು. ಇವಾಗ ಇದನ್ನು ಫುಲ್ಲು ತಣ್ಣಗಾಗೋಕ್ಕೆ ನಾನು ಕೆಳಗಡೆ ಇಡ್ತಾಯಿದ್ದೀನಿ. ನಾನಿವಾಗ ಗ್ರೀನ್ ಚಿಲ್ಲಿ ಫೈವ್ ಮಿನಿಟ್ಸು ಬೆಂದಾಗಿದೆ. ಇದನ್ನು ನಾನಿವಾಗ ಮತ್ತೊಂದು ಸೋಸುವ ಪ್ಯಾನಿಗೆ ಹಾಕ್ಕೊಂಡು ಇದನ್ನು ನಾನಿವಾಗ ನೀರು ಬೇರೆ ಗ್ರೀನ್ ಚಿಲ್ಲಿ ಬೇರೆ ಸಪ್ರೇಟ್ ಮಾಡ್ಕೊಂಡಿದ್ದೀನಿ. ಆಮೇಲೆ ಒಂದು ಮಿಕ್ಸಿ ಜಾರ್ ತಗೊಂಡು ಮಿಕ್ಸಿ ಜಾರಿಗೆ ನಾನು ಆವಾಗಲೇ ಡ್ರೈ ರೋಸ್ಟ್ ಮಾಡಿರುವಂಥ ಸ್ಪೈಸಸ್ ಎಲ್ಲ ಇದೆಯಲ್ವ, ಮಿಕ್ಸಿ ಜಾರಿಗೆ ಹಾಕಿ ಇದನ್ನು ಪೌಡ್ರ್ ಮಾಡ್ಕೋಬೇಕು. ಫೈನ್ ಪೌಡ್ರ್ ಮಾಡ್ಕೊಳ್ಳಿ. ನೋಡಿ, ಇವಾಗ ಪೌಡ್ರ್ ಮಾಡ್ಕೊಂಡು ಬಂದಿದ್ದೀನಿ. ಇದಕ್ಕೆ ನಾನಿವಾಗ ನಾನು ಆವಾಗಲೇ ಬೇಯಿಸಿರುವಂಥ ಗ್ರೀನ್ ಚಿಲ್ಲಿ ಇದೆಯಲ್ವ ಅದನ್ನು ಹಾಕ್ತಾಯಿದ್ದೀನಿ. ಹಾಕ್ಕೊಂಡು ಇದಕ್ಕೆ ಒಂದು ಸ್ಪೂನಷ್ಟು ಅರಶಿನ, ಆಮೇಲೆ ಒಂದು ನಾಲ್ಕು ಸ್ಪೂನಷ್ಟು ನಾನಿವಾಗ ವೈಟು ಇದು ಬರ ಎಳ್ಳು ಬರುತ್ತಲ್ವ ಅದನ್ನು ಹಾಕ್ಕೋತಾ ಇದ್ದೀನಿ. ವೈಟ್ ಎಳ್ಳು ಹಾಕ್ಕೋಬೇಕು, ತುಂಬಾ ಚೆನ್ನಾಗಿ ಗ್ರೇವಿ ಜಾಸ್ತಿ ಆಗುತ್ತೆ ವೈಟೆಲ್ಲ ಹಾಕ್ಕೊಂಡ್ರೆ. ಆಮೇಲೆ ಇದಕ್ಕೆ ಉಪ್ಪು ನೀರು ನಾನು ಆವಾಗಲೇ ಸಪ್ರೇಟ್ ಮಾಡ್ಕೊಂಡಿದ್ದೆಲ್ಲ ಅಂಬಡೆ ಮತ್ತು ಉಪ್ಪು ನೀರು, ಆ ಉಪ್ಪು ನೀರನ್ನ ಅರ್ಧದಷ್ಟು ನಾನಿವಾಗ ಹಾಕ್ಕೊಂಡಿದ್ದೀನಿ. ನೋಡಿಕೊಂಡು ಆಮೇಲೆ ನೀವು ಸೇರಿಸ್ಕೊಂಡ್ರೆ ಆಯಿತು. ಇದನ್ನು ಫೈನ್ ಪೇಸ್ಟ್ ಮಾಡ್ಕೊಂಡು ಬಂದಿದ್ದೀನಿ ನೋಡಿ. ಇವಾಗ ನಾನು ಅರ್ಧ ಕಪ್ಪಷ್ಟು ಸಾಲ್ಟ್ ನೀರು ಹಾಕ್ಕೊಂಡು ಅದನ್ನು ಫೈನ್ ಪೇಸ್ಟ್ ಮಾಡಿಕೊಂಡು ಇವಾಗ ಪಕ್ಕದಲ್ಲಿ ಇಟ್ಕೊಂಡಿದ್ದೀನಿ. ಇವಾಗ ಮತ್ತೆ ಗ್ಯಾಸ್ ಆನ್ ಮಾಡಿಕೊಂಡು ಒಂದು ಸಣ್ಣ ಬಾಣಲಿನ ಇಡ್ತಾ ಇದ್ದೀನಿ ಒಗ್ಗರಣೆಗೋಸ್ಕರ. ಉಪ್ಪಿನಕಾಯಿಗೆ ಒಗ್ಗರಣೆ ಹಾಕೋ ಹಾಕ್ಬೇಕಲ್ವ, ಅದಕ್ಕೋಸ್ಕರ. ಅದು ಬಿಸಿಯಾದ ನಂತರ ಇದಕ್ಕೆ ಒಂದು ಕಪ್ಪಷ್ಟು ನಾನು ವೆಜಿಟೇಬಲ್ ಆಯಿಲ್, ನಾ ನಾರ್ಮಲ್ ನಮ್ಮ ಮನೇಲಿ ಯಾವುದು ಯೂಸ್ ಮಾಡ್ತೀವೋ ಅದನ್ನು ಹಾಕ್ಕೊಂಡಿದ್ದೀನಿ. ನೀವು ಬೇಕಂದರೆ ಇದಕ್ಕೆ ಸಾಸಿವೆ ಎಣ್ಣೆ ಹಾಕ್ಕೊಂಡ್ರೆ ತುಂಬಾ ಚೆನ್ನಾಗಿರುವ ಟೇಸ್ಟ್ ಕೊಡುತ್ತೆ. ಇದು ಬಿಸಿಯಾದ ನಂತರ ಆಯಿಲು ಇದಕ್ಕೆ ಒಂದು ಮೂರು ಸ್ಪೂನಷ್ಟು ನಾನು ಸಾಸಿವೆ, ಆಮೇಲೆ ಒಂದು ಸ್ಪೂನಷ್ಟು ಜೀರಾ, ಆಮೇಲೆ ಇದಕ್ಕೆ ಬೆಳ್ಳುಳ್ಳಿ ಕ್ರಷ್ ಮಾಡಿರುವಂಥ ಬೆಳ್ಳುಳ್ಳಿ ಒಂದು ಕಪ್ಪಷ್ಟು ನಾನು ಹಾಕ್ಕೊಂಡಿದ್ದೀನಿ. ನೀವು ಬೆಳ್ಳುಳ್ಳಿ ಜಾಸ್ತಿ ಹಾಕಿದಷ್ಟು ತುಂಬಾ ಚೆನ್ನಾಗಿ ಬರುತ್ತೆ ಟೇಸ್ಟು. ಇದು ಚೆನ್ನಾಗಿ ಫ್ರೈ ಆಗಬೇಕು, ಬೆಳ್ಳುಳ್ಳಿ ಬ್ರೌನ್ ಕಲರ್ ಬರುವವರೆಗೂ ಇದನ್ನು ಫ್ರೈ ಮಾಡ್ಕೊಳ್ಳಿ. ಆಮೇಲೆ ಇದಕ್ಕೆ ಒಂದು ಎರಡು ರೆಡ್ ಚಿಲ್ಲಿನ ಕಟ್ ಮಾಡ್ಕೊಂಡು ಹಾಕ್ಕೊಳ್ಳಿ. ಆಮೇಲೆ ಒಂದು ಕಪ್ಪಷ್ಟು ಕರ್ಬೇವಿನ ಸೊಪ್ಪನ್ನ ಹಾಕ್ಕೊಳ್ಳಿ. ಆಮೇಲೆ ಒಂದು ಸ್ಪೂನಷ್ಟು ಹಿಂಗನ್ನ ಹಾಕ್ಕೋಬೇಕು. ಹಾಕ್ಕೊಂಡು ಚೆನ್ನಾಗಿರುವಂಥ ಒಂದು ಒಗ್ಗರಣೆನ ರೆಡಿ ಮಾಡ್ಕೋಬೇಕು. ಮಾಡ್ಕೊಂಡು ಇದನ್ನು ಪಕ್ಕದಲ್ಲಿ ಇಟ್ಕೊಳ್ಳಿ ತಣ್ಣಗಾಗೋಕ್ಕೆ. ಇವಾಗ ನಾನು ಒಂದು ಬೌಲ್ ತಗೊಂಡು ನಾನು ಆವಾಗಲೇ ಅಂಬಡೆಯನ್ನು ಸಪ್ರೇಟ್ ಮಾಡ್ಕೊಂಡಿದ್ದಲ್ಲ ನೀರು ಮತ್ತು ಅಂಬಡೆ, ಆ ಅಂಬಡೆನ ಹಾಕ್ಕೋಬೇಕು. ಇವಾಗೆಲ್ಲನ ಮಿಕ್ಸ್ ಮಾಡ್ಕೋಬೇಕು. ಅದಕ್ಕೆ ನಮ್ಮ ಫಸ್ಟಿಗೆ ಅಂಬಡೆ ಹಾಕ್ಕೊಂಡು ಆಮೇಲೆ ಮಸಾಲ ಗ್ರೈಂಡ್ ಮಾಡಿರುವಂಥ ಮಸಾಲ ಇದೆಯಲ್ವ ಅದನ್ನು ಹಾಕ್ಕೋಬೇಕು. ಹಾಕ್ಕೊಂಡು ಇದನ್ನು ಚೆನ್ನಾಗಿ ಒಂದು ಸಲ ಮಿಕ್ಸ್ ಮಾಡ್ಕೊಳ್ಳಿ. ಅಂಬಡೆ ಮತ್ತು ಮಸಾಲ ಚೆನ್ನಾಗಿ ಮಿಕ್ಸ್ ಆಗಬೇಕು, ಅದುವರೆಗೂ ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಇವಾಗ ಮಿಕ್ಸ್ ಆಯಿತು, ಮಿಕ್ಸ್ ಮಾಡ್ಕೊಂಡಿದ್ದೀನಿ. ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪನ್ನ ಹಾಕ್ಕೋಬೇಕು. ಉಪ್ಪು ಒಂದು ಸ್ವಲ್ಪ ಕಮ್ಮಿ ಥರ ಕಾಣಿಸ್ತು, ಅದಕ್ಕೆ ಒಂದು ಸ್ವಲ್ಪ ಉಪ್ಪನ್ನ ಹಾಕ್ಕೊಳ್ಳಿ. ಹಾಕ್ಕೊಂಡು ಮಿಕ್ಸ್ ಮಾಡ್ಕೊಳ್ಳಿ. ಆಮೇಲೆ ಇದಕ್ಕೆ ಒಂದು ಕಪ್ಪಷ್ಟು ವೆನಿಗರ್ನ ಹಾಕ್ಕೋಬೇಕು. ವೆನಿಗರ್ ಯಾಕಂದರೆ ಇದನ್ನು ನೀವು ಒಂದು ವರ್ಷದ ತನಕ ಸ್ಟೋರ್ ಮಾಡಿಕೊಂಡ್ರೆ ಇದು ಕೆಡಲ್ಲ, ಅದಕ್ಕೋಸ್ಕರ ಒಂದು ಕಪ್ಪಷ್ಟು ವೆನಿಗರ್ ಹಾಕ್ಕೊಳ್ಳಿ. ಆಮೇಲೆ ನಾವು ಆವಾಗಲೇ ತಯಾರಿಸಿರುವಂಥ ಒಗ್ಗರಣೆ ಇದೆಯಲ್ವ, ಆ ಒಗ್ಗರಣೆನ ಹಾಕ್ಕೋಬೇಕು. ಹಾಕ್ಕೊಂಡು ಚೆನ್ನಾಗಿ ಇದನ್ನು ಮಿಕ್ಸ್ ಮಾಡ್ಕೊಳ್ಳಿ. ಒಗ್ಗರಣೆ ಮತ್ತು ನಾವು ಮಾಡಿರುವಂಥ ಉಪ್ಪಿನಕಾಯಿ ಇದೆಯಲ್ವ ಅದೆಲ್ಲ ಚೆನ್ನಾಗಿ ಮಿಕ್ಸ್ ಆಗುವವರೆಗೂ ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಇವಾಗ ಪರ್ಫೆಕ್ಟಾಗಿ ಕ್ಲೀನಾಗಿ ಇದನ್ನು ನಾನು ಮಿಕ್ಸ್ ಮಾಡ್ಕೊಂಡಿದ್ದೀನಿ. ಇದನ್ನು ಇವಾಗ ಕ್ಲೀನಾಗಿ ಒರೆಸ್ಕೊಂಡಿರುವಂಥ ನೀರಿನಂಶ ಇಲ್ಲದಂತಹ ಡಬ್ಬದಲ್ಲಿ ಹಾಕಿ, ಇದು ಗಾಜಿನ ಡಬ್ಬ ಇಲ್ಲಾಂದರೆ ಬರ್ಣಿಗಲ್ ಬರುತ್ತಲ್ವ ಉಪ್ಪಿನಕಾಯಿ ಹಾಕೋ ಅಂಥ ಡಬ್ಬದಲ್ಲಿ ಹಾಕಿ ಒಂದು ಸ್ವಲ್ಪನೂ ಅದಕ್ಕೆ ನೀರಿನಂಶ ಸೇರಿದಂಗೆ ನೋಡ್ಕೋಬೇಕು. ಒಗ್ಗರಣೆ ಮಾಡುವಾಗ ಒಂದು ಸ್ವಲ್ಪ ಒಗ್ಗರಣೆನ ತೆಗೆದಿಟ್ಕೊಂಡಿದ್ದೆ, ಅದನ್ನು ಈ ಥರ ಮೇಲ್ಗಡೆ ಹಾಕೋಬೇಕು. ಹಾಕ್ಕೊಂಡು ಇದನ್ನು ನೀವು ಫ್ರಿಝರ್ ಮಾಡಿಕೊಂಡ್ರೆ ಇದು ಒಂದು ವರ್ಷದ ತನಕ ಏನೂ ಕೆಡಲ್ಲ, ತುಂಬಾ ಚೆನ್ನಾಗಿರುತ್ತೆ ಉಪ್ಪಿನಕಾಯಿ, ತುಂಬಾ ತುಂಬ ದಿವಸ ಬಾಳಿಕೆ ಬರುತ್ತೆ. ಹಾಗಾಗಿ ನೀವು ಈ ಥರ ಮಾಡಿಕೊಂಡು ಫ್ರಿಝರ್ ಮಾಡ್ಕೊಂಡು ಒಂದು ವರ್ಷದ ತನಕ ಕೆಡಲ್ಲ ಉಪ್ಪಿನಕಾಯಿ. ನೀವು ಇದೇ ಥರ ಮನೆಯಲ್ಲಿ ಟ್ರೈ ಮಾಡಿ ಫ್ರೆಂಡ್ಸ್. ಟ್ರೈ ಮಾಡಿ ಹೆಂಗಾಯ್ತು ಅಂತ ನನಗೆ ಕಮೆಂಟಲ್ಲಿ ಕಮೆಂಟ್ ಹಾಕಿ. ಹಾಗೆಯೇ ಈ ವಿಡಿಯೋಗೊಂದು ಲೈಕ್ ಕೊಡಲಿಕ್ಕಂತೂ ಮರೀಲೇಬೇಡಿ ಫ್ರೆಂಡ್ಸ್. ಈ ರೆಸಿಪಿನ ನಿಮ್ಮ ಫ್ಯಾಮಿಲಿ, ಫ್ರೆಂಡ್ಸಿಗೆ, ರಿಲೇಟಿವ್ಸ್ಗೆ ಎಲ್ಲರಿಗೂ ಶೇರ್ ಮಾಡಿ. ನೆಕ್ಸ್ಟ್ ನಾನು ಡಿಫ್ರೆಂಟ್ ಆಗಿರುವಂಥ ಹೊಸ ರೆಸಿಪಿಯೊಂದಿಗೆ ಹೊಸ ವೀಡಿಯೋ ಜೊತೆ ಬರ್ತೀನಿ ಫ್ರೆಂಡ್ಸ್. ಬಾಯ್.